Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಇದು ಒಂದು ವಿಷಯವನ್ನು ಅವಾಯ್ಡ್ ಮಾಡೋದು ಅನ್ನೋದಕ್ಕಿಂತ ಸ್ವಲ್ಪ ಪ್ರಮಾಣದಲ್ಲಿ ತಗೊಳ್ಳೋದು ಅನ್ನೋದೇ ಕರೆಕ್ಟಾಗಿರುತ್ತೆ. ಸೊ ಇದನ್ನು ಹೆಚ್ಚಿಗೆ ತಗೊಳ್ಳೋದನ್ನು ಅವಾಯ್ಡ್ ಮಾಡೋದು ತುಂಬಾ ಮುಖ್ಯ. ಸೊ ಏನದು? ಸೊ ಎಂಟೈರ್ ಪ್ರೆಗ್ನೆನ್ಸಿಯಲ್ಲಿ ಇದರ ಬಳಕೆ ಕಡಿಮೆ ಇದ್ದಾಗ ಯಾವುದೇ ತೊಂದರೆ ಇಲ್ಲ, ಬೇಕಾಗಿರೋ ನ್ಯೂಟ್ರಿಯೆಂಟ್ಸು ಸಿಗತ್ತೆ. ಒಂದು ವೇಳೆ ಹೆಚ್ಚು ಮಾಡಿಕೊಂಡ್ರೆ ಎಷ್ಟು ಸೈಡ್ ಎಫೆಕ್ಟ್ ಇದೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ನೀವೇ ಆಶ್ಚರ್ಯಪಟ್ಬಿಡ್ತೀರಾ. ಏನು ಅಂತ ನೋಡೋಣ. ಸೊ ಮೊದಲನೇದಾಗಿ ಪ್ರೆಗ್ನೆಂಟ್ ಆಗಿದ್ದೀರಾ ಅಂತಂದರೆ ನಿಮಗೆ ಹುಳಿ ಅನ್ನೋದು ಒಂದು ಕ್ರ್ಯಾವಿಂಗ್ ಆಗಿರುತ್ತೆ. ಸೊ ಫಸ್ಟ್ ಟ್ರೈಮಿಸ್ಟ್ರೋ ಇಲ್ಲ ಸೆಕೆಂಡ್ ಟ್ರೈಮಿಸ್ಟ್ರು ಮಧ್ಯದಲ್ಲಿ ಅದರೊಳಗಡೆ ನಮಗೇನು ಅನಿಸುತ್ತೆ, ಹುಣಸೆ ಹುಳಿ ತಿನ್ನಬೇಕು, ಮಾವಿನಕಾಯಿ ತಿನ್ನಬೇಕು, ಹುಳಿ ಹುಳಿಯಾಗಿ ಏನಾದರೂ ನಾವು ತಿನ್ನಬೇಕು ಅಂತ ನಮಗೆ ಕ್ರಾವಿಂಗ್ ಆಗುತ್ತೆ. ಯಾಕೆ ನನಗೂ ಕೂಡ ಆಗಿದೆ, ಇಲ್ಲ ಅಂತಲ್ಲ. ಬಟ್ ಈ ಹುಳಿ ಅನ್ನೋದು ಎಷ್ಟರ ಮಟ್ಟಿಗೆ ಒಳ್ಳೆಯದೋ ಅದ್ರ ಎರಡರಷ್ಟು ಕೆಟ್ಟದು ಕೂಡ. ಸೊ ನಾವು ಇದನ್ನು ಕನ್ಸ್ಯೂಮ್ ಮಾಡೋ ರೀತಿ ಇದೆ ಅಲ್ಲ, ಅದು ಎಲ್ಲದಕ್ಕೂ ನಾವು ಇದ್ರ ಮೇಲೆ ಪರಿಣಾಮ ಹೊಂದಿರುತ್ತೆ. ಸೊ ನಾವು ಕಮ್ಮಿ ತೊಗೊಂಡಾಗ ನಮಗೇನು ಆಗಲ್ಲ, ಜಾಸ್ತಿ ತೊಗೊಂಡಾಗ ತುಂಬಾ ಸೈಡ್ ಎಫೆಕ್ಟ್ ಇದರಿಂದ. ಸೊ ಏನಪ್ಪ ಅಂತಂದರೆ ಇದರಲ್ಲಿ ಇದು ಸಿಟ್ರಸ್ ನಾರ್ಮಲಾಗಿ ವೈಟಮಿನ್ ಸಿ ಜಾಸ್ತಿ ಇರೋದು ಇದರಲ್ಲಿ. ಸೊ ಇದನ್ನು ನಾವು ಹೆಚ್ಚಾಗಿ ಕನ್ಸ್ಯೂಮ್ ಮಾಡುವಾಗ ಏನಾಗುತ್ತೆ, ಹುಳಿ ತೇಗು, ಆ್ಯಸಿಡಿಟಿ, ಹೊಟ್ಟೆ ನೋವು, ಬೇದಿ, ಆಂಶಂಕೆ ಬೇದಿ ಅಂದರೆ ರಕ್ತ ಸೇರಿ ಬರುವಂತಹ ಬೇದಿ, ಮತ್ತು ಇದರಲ್ಲಿರುವಂತಹ ಹೆವಿ ನ್ಯೂಟ್ರಿಯೆಂಟ್ಸ್ ಏನು ಮಾಡಿಬಿಡುತ್ತೆ ಗೊತ್ತಾ, ನಿಮ್ಮ ರಕ್ತವನ್ನು ತಿನ್ನು ಮಾಡಿಬಿಡತ್ತೆ, ಅಂದರೆ ತೆಳುವು ಮಾಡಿಬಿಡತ್ತೆ. HB ಲೆವೆಲನ್ನು ಹಾಗೆ ನುಂಗ್ಕೊಂಬಿಡುತ್ತೆ. ನಿಮ್ಗೆ ಏನು HB level increase ಮಾಡ್ಕೊಂಡಿರ್ತೀರಾ ಅದನ್ನು ಹಾಗೆ ಇದು ಕಡಿಮೆ ಮಾಡಿಬಿಡತ್ತೆ. ಜೊತೆಗೆ ನ್ಯೂಟ್ರಿಯೆಂಟ್ಸ್ ವ್ಯಾಲ್ಯೂ ಅದರ್ ಫುಡ್ಸ್ ಇರುತ್ತಲ್ಲ, ನೀವು ಏನೇನು ತಿಂತೀರಾ ಡೈಲಿ ಡೇ ಟು ಲೈಫಲ್ಲಿ ಏನೇನು ಊಟ ಮಾಡ್ತೀರಾ, ಫ್ರೂಟ್ಸ್ ತಗೋತೀರಾ, ಮಿಲ್ಕ್ ತಗೋತೀರಾ, ಇದ್ರದ್ದು ಎಲ್ಲ ನ್ಯೂಟ್ರಿಯೆಂಟ್ಸನ್ನು ಇದು ಹಾಳು ಮಾಡುತ್ತೆ. ಹೆಚ್ಚಿಗೆ ತಿನ್ನೋವಾಗ ಹಾಳು ಮಾಡಿಬಿಡುತ್ತೆ. ಮತ್ತು ಇದನ್ನು ನೀವೇನಾದರೂ ಕಂಟಿನ್ಯೂಸ್ ಆಗಿ ತಿಂತಾ ಬಂದ್ರಿ ಅಂದರೆ ಖಂಡಿತವಾಗ್ಲೂ ನಿಮಗೆ ಮೋಷನ್ ಮಾಡುವಾಗ ಉರಿ ಬರೋದು, ರಕ್ತ ಬರೋದು, ಓವರ್ ಹೀಟ್, ಬಾಡಿ ಬಂದು ಓವರ್ ಹೀಟ್ ಆಗಿಬಿಡುತ್ತೆ. ನೀವು ಏನು ತಿಂತೀರೋ ಅದರ ಊಟದ ಆರೋಗ್ಯಕರ ವೈಟಮಿನ್ಸ್ ಬಂದು ನಿಮ್ಮ ದೇಹ ಅಬ್ಸಾರ್ಬ್ ಮಾಡ್ಕೊಳ್ಳಲ್ಲ. ಮತ್ತು ನೀವೇನಾದರೂ ಒಂದು ವೇಳೆ ಟ್ಯಾಬ್ಲೆಟ್ ಹಾಕ್ಕೊಂಡು ಈ ಹುಳಿಯನ್ನು ತಿಂದು, ಇಲ್ಲಾಂದರೆ ಹುಳಿ ತಿಂದು ಟ್ಯಾಬ್ಲೆಟನ್ನು ಹಾಕ್ಕೊಂಬಿಟ್ರಿ ಅಂದರೆ ಮುಗೀತು ಕತೆ. ಕೆಮಿಕಲ್ ರಿಯಾಕ್ಷನ್ ಅನ್ನೋದು ಉಂಟಾಗತ್ತೆ ಹೊಟ್ಟೆಲಿ. ಸೊ ಆವಾಗ ನಿಮಗೆ ಇಲ್ಲದೇ ಇರೋ ತೊಂದರೆಗಳು ಉತ್ಪತ್ತಿ ಆಗುತ್ತೆ. ಸೊ ನಿಮ್ಮ ದೇಹದಲ್ಲಿ ರಕ್ತ ಸಂಚಾರ, ನೀವೇನು ಊಟ ಮಾಡ್ತೀರಾ, ಇವಾಗ ಡೇಟ್ಸ್ ತಿಂದಿದ್ದೀರಾ, ಅದರಿಂದ ಐರನ್ ಶಕ್ತಿ ಬಂದು ಅಬ್ಸಾರ್ಬ್ ಆಗಬೇಕು. ನೀವೇನಾದರೂ ಹುಳಿ ತಿಂದ್ರಿ ಅಂದರೆ ಅದು ವೇಸ್ಟ್. ಜಾಸ್ತಿ ಹುಳಿ ತಿಂದರೆ ನೀವು ತಿಂತಾ ಇರೋ ಊಟ ಎಲ್ಲ ವೇಸ್ಟ್. ಸೊ ಹಾಗಾಗಿ ನಿಮ್ಮ ಮಗುಗೂ ನ್ಯೂಟ್ರಿಷನ್ ವ್ಯಾಲ್ಯೂ ಬಂದು ಕಡಿಮೆ ಆಗುತ್ತೆ. ಮಗುಗೆ ಸೇರಬೇಕಾಗಿರುವಂತಹ iron content, vitamin A, vitamin C ಎಲ್ಲನೂ, ವೈಟಮಿನ್ B12 ಪ್ರತಿಯೊಂದು ಎಲ್ಲನೂ ಏನಾಗುತ್ತೆ ಅಂದರೆ ಇದು ನಾಶ ಮಾಡ್ತಾ ಹೋಗುತ್ತೆ. ಹುಳಿಯನ್ನು ಜಾಸ್ತಿ ತಿನ್ನಬೇಡಿ. ಊಟದಲ್ಲೂ ಅಷ್ಟೇ, ರಸಮ್ಮು ನೀವೇನು ಮಾಡ್ಕೋತೀರ ಹುಳಿ ಪದಾರ್ಥಗಳು ಸಾಂಬಾರಿಗೆ ಏನೇ ಇದ್ದರೂ ಕಮ್ಮಿ ಕಮ್ಮಿಯಾಗಿ ಹಾಕ್ಕೊಳ್ಳಿ. ಒಂದು ವೇಳೆ ತಿನ್ನಬೇಕು, ಕ್ರಾವಿಂಗ್ ಆಗ್ತಾಯಿದೆ ಅಂದರೆ ಒಂದು ಚೂರು ಚಿಕ್ಕದಾಗಿ ಒಂದು ಬೀಜ ಇರುತ್ತಲ್ಲ ಹುಣಸೆ ಹಣ್ಣಿನಲ್ಲಿ, ಅಷ್ಟು ಮಟ್ಟಿಗೆ ಕ್ವಾಂಟಿಟಿ ತೊಗೊಂಡ್ರೆ ಸಾಕು. ದಿನ ಅಲ್ಲ, ಯಾವಾಗೋ ಒಂದು ಸತಿ. ಮಾವಿನಕಾಯಿ ಸೀಸನ್ ಸ್ಟಾರ್ಟ್ ಆಗ್ತಿದೆ, ಇನ್ನು ಅದಕ್ಕೆ ಅಂತ ಒಂದೊಂದು ಮಾವಿನಕಾಯಿ ಎರಡೆರಡು ಮಾವಿನಕಾಯಿ ಕುತ್ಕೊಂಡು ತಿನ್ನೋದಲ್ಲ. ಸೊ ಇದೆಲ್ಲ ನಿಮ್ಮ ಬ್ಲಡ್ಡನ್ನು ಹಾಳು ಮಾಡುತ್ತೆ, ಲಾಸ್ ಮಾಡುತ್ತೆ, ನಿಮ್ಮ ಬ್ಲಡ್ ಇಲ್ಲದೆ ಇರೋ ಥರನೇ ಮಾಡಿಬಿಡುತ್ತೆ. ಸೊ ನಿಮಗೆ ಒಂದು HB level ಒಂದು 13 ಮಾಡ್ಕೊಂಡಿದ್ದೀರಾ ಅಂದರೆ ಇದು ತಿಂತಾ ಬಂದರೆ ಖಂಡಿತವಾಗ್ಲೂ RDL ಇಳಿದ್ಬಿಡುತ್ತೆ. ಸೊ ಬ್ಲಡ್ ಶುಗರ್ ಮತ್ತು ಅದರಲ್ಲೂ ಕೂಡ ಏರುಪೇರು ಶುರು ಆಗುತ್ತೆ, ಮತ್ತು BPಯಲ್ಲೂ ಏರುಪೇರು ಶುರು ಆಗುತ್ತೆ, ಬ್ಲಡ್ ಪ್ರೆಷರಲ್ಲಿ. ಸೊ ತೊಂದರೆಗಳು ಉಂಟು ಮಾಡ್ಕೊಂಡು, ಹೊಟ್ಟೆ ನೋವು ಉಂಟು ಮಾಡಿಕೊಂಡು, ಅಸಿಡಿಟಿ ಉಂಟು ಮಾಡ್ಕೊಂಡು ತೊಂದರೆ ಅನುಭವಿಸ್ಬೇಡಿ. ಆರಾಮಾಗಿ ಸ್ವಲ್ಪ ತಿಂದ್ಬಿಟ್ಟು ನೆಮ್ಮದಿಯಾಗಿ ಇರೋದನ್ನು ಕಲ್ತ್ಕೊಳ್ಳಿ. ಯಾಕಂದರೆ ಜಾಸ್ತಿ ತಿಂದರೆ ಖಂಡಿತವಾಗ್ಲೂ ಹೆಲ್ತ್ ಚೆನ್ನಾಗಿರಲ್ಲ. ಈ ವಿಡಿಯೋಯಿಂದ ನಿಮ್ಗೆ ಇನ್ಫಾರ್ಮೇಷನ್ ಸಿಕ್ಕಿದೆ ಅನ್ಕೋತೀನಿ. Take care, bye.